ಹಾಯ್, ಹಲೋ, ನಮಸ್ಕಾರ ಪ್ರಿಯ ವೀಕ್ಷಕರೇ, SM SUDDI MITRA ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಕಡಪಟ್ಟಿ ಗ್ರಾಮದಲ್ಲಿ ಕಾನೂನು ಅರಿವು ನೆರವು ಕಾರ್ಯಕ್ರಮ. ಹೌದು ಪ್ರಿಯ ವೀಕ್ಷಕರೇ, ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕಡಪಟ್ಟಿ ಗ್ರಾಮದ ಶ್ರೀ ಮಹಾಲಕ್ಷ್ಮಿ ಸಮುದಾಯ ಭವನದಲ್ಲಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಬಾಗಲಕೋಟೆ, ತಾಲೂಕು ಕಾನೂನು ಸೇವಾ ಸಮಿತಿ ಜಮಖಂಡಿ, ನ್ಯಾಯವಾದಿಗಳ ಸಂಘ ಜಮಖಂಡಿ, ತಾಲೂಕು ಪಂಚಾಯತ್ ಜಮಖಂಡಿ, ತಾಲೂಕು ನಿವೃತ್ತ ನೌಕರರ ಸಂಘ ಜಮಖಂಡಿ, ಎಕ್ಸ್ ಆರ್ಮಿ ನೌಕರರ ಸಂಘ ಜಮಖಂಡಿ ಇವರ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಹಿರಿಯ ನಾಗರಿಕ ದಿನಾಚರಣೆ ಕುರಿತು ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಭೆಯ ಅಧ್ಯಕ್ಷತೆಯನ್ನು ಶ್ರೀ HM Shettar, taluka ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘ ಜಮಖಂಡಿ ವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಪ್ರಾಸ್ತಾವಿಕ ಮಾತನಾಡಿ ಉದ್ಘಾಟನೆಯನ್ನು ಮಾಡಿರವರು ಗೌರವಾನ್ವಿತ ಶ್ರೀ ಹರ್ಷದ್ ಎ ಅನ್ಸಾರಿ, ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಮತ್ತು ಕಾರ್ಯದರ್ಶಿ, ತಾಲೂಕು ಕಾನೂನು ಸೇವಾ ಸಮಿತಿ ಜಮಖಂಡಿ. ಮುಖ್ಯ ಅತಿಥಿಗಳಾದ ಗೌರವಾನ್ವಿತ ಶ್ರೀ ರಾಜಶೇಖರ್ ಎಸ್ ಹರಸೂರು, ಅಧ್ಯಕ್ಷರು, ತಾಲೂಕು ಕಾನೂನು ಸೇವಾ ಸಮಿತಿ ಮತ್ತು ಪ್ರಧಾನ ಹಿರಿಯ ದಿವಾನಿ ನ್ಯಾಯಾಧೀಶರು ಜಮಖಂಡಿ ಇವರು ಕಾನೂನು ಜಾಗೃತ ಬಗ್ಗೆ ಹಲವಾರು ವಿಷಯ ತಿಳಿಸಿದರು. ಉಪನ್ಯಾಸಕರಾಗಿ ಆಗಮಿಸಿದ LL Saudi, ನ್ಯಾಯವಾದಿಗಳ ಸಂಘ ಜಮಖಂಡಿ ಇವರು ಹಿರಿಯ ನಾಗರಿಕರ ಕಾನೂನಿನ ಬಗ್ಗೆ ಹಲವಾರು ವಿಷಯಗಳನ್ನು ಮಾಹಿತಿ ತಿಳಿಸಿದರು.
ಅದರಲ್ಲೂ ಹಿರಿಯ ಸದಸ್ಯರು ಅವರು ಒಬ್ಬರಿಗೆ ನಾಗರಿಕ ದಾಖಲೆ ಹಿರಿಯ ಸದಸ್ಯರಾಗಿ ಸಂಬಂಧಪಟ್ಟಂತ ಅವರಿಗೆ ಹಿರಿಯ
ಇದೇ ಸಂದರ್ಭದಲ್ಲಿ ಸಾರ್ವಜನಿಕ ಅಹವಾಲುಗಳನ್ನು ಕೇಳಿದರು. ವರದಿ ಶ್ರೀಕಾಂತ್ ಮಠಪತಿ, SM ಸುದ್ದಿ ಮಿತ್ರ ನ್ಯೂಸ್, ಜಮಖಂಡಿ.
ಸಮೇತ ರಾಶಿ ಮಾಡಿ ಅವರಿಗೆ ಶಾಶ್ವತವಾದಂಥ ಪರಿಹಾರ ನೀಡುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಇದು ಕಾನೂನಿನ ಅರಿವು, ನೆರವು ಮತ್ತು ಪ್ರಕರಣಗಳ ವಿಲೇವಾರಿ ಕುರಿತು ನಾನು ನಿಮ್ಗೆ ಸಂಕ್ಷಿಪ್ತವಾಗಿ ಹೇಳಿದ್ದೀನಿ. ಇನ್ನು ವಿಷಯಕ್ಕೆ ಬರೋದಾದ್ರೆ, ಇವತ್ತು ಹಿರಿಯ
ಬಕ್ಷೀಸ್ ಮಾಡಬೇಕಂತಂದರೆ ಬಕ್ಷೀಸ್ ಮಾಡುವಾಗ ಒಂದು ಕಂಡೀಷನ್ನ ಇಂಪೋಸ್ ಮಾಡ್ಬೋದು, ಅದರಲ್ಲಿ ಹಾಕೋಬೋದು. ಏನಂತ, ಯಾರಾದರೂ ಮಕ್ಕಳಿದ್ದಾಗ ಅವ್ರಿಗೆ ನೀವು ನನ್ನ ವಯಸ್ಸಾದ ನಂತರ.
ನಮ್ಮ ಮನೆ ಅಂತ ತಿಳ್ಕೊಂಡೆ ನಾವು ಬೆಳೆದಿದ್ದೀವಿ. ಇದು ನಮ್ಮ ಅಪ್ಪನ ಮನೆ, ನಮ್ಮ ಅಮ್ಮನ ಮನೆ ಅಂತ ನಾವು ಯಾವತ್ತೂ ಮಾಡ್ಕೊಳ್ಳಿ. ನಿಮ್ಗೆ ಯಾರು ಹೇಳ್ತಾ ಇದ್ದಾರೆ ಚೇಂಜ್ ಮಾಡ್ಕೊಳ್ಳಿ. ನಿಮ್ಗೆ ಒಳ್ಳೆ ವಕೀಲರು ಯಾರಿದ್ರು ನೀವು ಚಲೋ, ನಿಮ್ಗೆ ಯಾರು ನಿಮ್ಗೆ ಸಹಕಾರ ಮಾಡ್ತಾರೋ, ನಿಮ್ಮ ಕೇಸ್ ಬಗ್ಗೆ ಕಂಪ್ಲೀಟ್ ಮಾಹಿತಿ ಕೊಡ್ತಾರೋ ಅಂಥವ್ರು ನೇಮಕ ಮಾಡ್ಕೊಳ್ಳಿ.
ತಾವು ಇದು ಮಾಡ್ತೀರಿ ಸರ್, ಯಾರು ಬೇಕಾದ್ರೆ?
ಏನಿದೆ?
ಹೇಳ್ತಾರೆ ಸರ್, ನಮ್ಮ ಅಪೋಸಿಟ್ ವಕೀಲ್ ಸರ್.
ಹಾ ಹಾ
ಯಾಕೆ ಇನ್ನೂರು ಅವ್ರು ಬಂದು ಹಾಜರಾಗ್ತಾರ ಮತ್ತು ಯಾಕೆ ಹಾಜರಾಗುವಾರ ಅವರು? ತಾವು ನೀವು ಸ್ವಲ್ಪ ಇದು ಮಾಡ್ಬೇಕು ಸರ್, ವಕೀಲರು ಇದು ಮಾಡಕತ್ತೀವಿ ಅಂದ್ರೆ ನಾನು ಹಾಜರಾಗ್ತೀನಿ ಸರ್. ಪ್ರಸಂಗ ಯಾವ ಕೇಳಿದ್ರು ಬಂದು ಹಾಜರಾಗ್ತೀನಿ. ಅವ್ರು ಒಟ್ಟು ಹಾಜರಾಗ್ತಿಲ್ಲ. ಮತ್ತು ಅವ್ರ ವಕೀಲರಂತ ಏನು ಹೇಳ್ತಾರೋ ಏನೋ ಇಲ್ಲ, ಬಟ್ ಹಂಗೆ ಒಟ್ಟು ದಾರಿ ತೊಗೊಂಡು ಹೋಗ್ತಾರೆ ಸರ್.
ನಿಮ್ಗೆ ನೋಡ್, ನಾ ಹೇಳೋದು ಕೇಳಿ, ನೀವು ಹೇಳೋದು ಅರ್ಧ.
ಅನಕ್ಷರತೆ ಮತ್ತು ಜಾಗರೂಕತೆಯ ಕೊರತೆಯಿಂದಾಗಿ ವೃದ್ಧರ ಮಾನವ ಹಕ್ಕುಗಳ ಅಂದರೆ ವೃದ್ಧರ ಮಾನವ ಹಕ್ಕುಗಳ ಬಗ್ಗೆ ಎಚ್ಚರದಿಂದಿಲ್ಲ ಅಂತ ನಾವು ಹೇಳ್ಬೋದು. ನಮ್ಮ ಹಿರಿಯರಾಗಿರ್ಬೋದು, ನಮ್ಮ ಹಿಂದಿನ ಹಿರಿಯರಿಗೆ ಸ್ವಲ್ಪ ಅನಕ್ಷರತೆಯ ಕೊರತೆ ಇತ್ತು. ಆದ್ದರಿಂದ ಅವರಿಗೆ ತಮ್ಮ ಹಕ್ಕುಗಳ ಬಗ್ಗೆ ಅವುಗಳ ಬಗ್ಗೆ ಜ್ಞಾನ ಇಲ್ಲ ಅಂತ ತಿಳ್ಕೊತೀವಿ ನಾವು. ಅಂದರೆ ಅವುಗಳ ಬಗ್ಗೆ ಎಚ್ಚರಿಕೆ ಇಲ್ಲ ಅವರಿಗೆ. ಅವುಗಳನ್ನು ನಾವು ತಿಳಿಸುವುದು ಅಷ್ಟೇ ವಿಶೇಷವಾಗಿದೆ ಅಂತಲೂ ಹೇಳ್ಬೋದು. ಅದೇ ರೀತಿ ಹಿರಿಯ ನಾಗರಿಕರ ಆತ್ಮಗೌರವ ಮತ್ತು ಅವರು ಶಾಂತಿಯಿಂದ ಬದುಕಬೇಕಂತ ಹೇಳಿ ನಮ್ಮ ಸರ್ಕಾರವು ಏನು ಮಾಡುತ್ತೆ, ತಂದೆ ತಾಯಿಯರ ಮತ್ತು ಹಿರಿಯ ನಾಗರಿಕರ ಪಾಲನೆ ಪೋಷಣೆ ಮತ್ತು ಕಲ್ಯಾಣ ಅಧಿನಿಯಮ 2007ನ್ನು ಜಾರಿಗೆಯನ್ನು ತರ್ತೈತಂತ ಹೇಳ್ಬೋದು ನಾವು. ಇದರಲ್ಲಿ ಏನು ಹೇಳ್ತೈತಿ ಅಂತಂದ್ರೆ, ಮಕ್ಕಳಂದ್ರೆ ಯಾರು? ಮಕ್ಕಳಂದ್ರೆ ಯಾರಂದ್ರಪ್ಪ ಅಂದ್ರೆ ಮಗು ಆಗಿರ್ಬೋದು, ತಾವು ಸಾಕ್ತಿರುವ ಮಕ್ಕಳಾಗಿರ್ಬೋದು, ಮೊಮ್ಮಗಳ ಮಕ್ಕಳು ಆಗಿರ್ಬೋದು, ಹೆಣ್ಮಗು ಆಗಿರ್ಬೋದು, ಗಂಡು ಮಗು ಆಗಿರಬಹುದು, ಮೊಮ್ಮಕ್ಕಳು ಆಗ್ಬೋದು, ಮೊಮ್ಮಗನೂ ಆಗ್ಬೋದು. ಇವ್ರಿಗೆ.
ಈ ಫೀಲಿಂಗ್, ಈ ಒಂದು ಭಾವ ಏನಿದೆ ಅಲ್ಲ, ಈ ಭಾವ ನಮ್ಮ ತಂದೆ ತಾಯಿಗೂ ಅವರ ಮುಪ್ಪಿನ ಕಾಲದಲ್ಲಿ ಇರಬೇಕು. ಅವರಿಗೂ ಅನಿಸ್ಬೇಕು, ಇದು ನನ್ನ ಮನೆ ಅಂತ, ಇದು ನನ್ನ ಮಗನ ಮನೆ, ನನ್ನ ಸೊಸೆ ಮನೆಯಲ್ಲಿ ನಾನು ಇದ್ದೀನಿ ಅಂತ ಅವ್ರಿಗೆ ಯಾವತ್ತೂ ಆ ಭಾವ ಬರಬಾರ್ದು. ಬಟ್ ಈಗಿನ ಸಮಾಜದಲ್ಲಿ ಬಹಳ.